ಜಿಂದಾಬಾದ್ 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 ಜಿಂದಾಬಾದ್. ಇಂಡಿಯನ್ ಟೈಗರ್ ನರೇಂದ್ರ ಮೋದಿಗೆ, ಇಂಡಿಯನ್ ಟೈಗರ್ ನರೇಂದ್ರ ಮೋದಿಗೆ, ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ.
ಭಾರತ್ ಮಾತಾ ಕಿ ಜಿಂದಾಬಾದ್ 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 ಜಿಂದಾಬಾದ್. ಈ ಕಡೆ ಬಂದ್ರೆ ಅಲ್ಲ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್ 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 ಜಿಂದಾಬಾದ್.
ಜಿಂದಾಬಾದ್ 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 ಜಿಂದಾಬಾದ್. फिर एक बार, फिर एक बार, फिर एक बार.
ಏನಿವತ್ತು ಭಾರತ ದೇಶದ ಫಲಿತಾಂಶವನ್ನ ಇಡೀ ಜಗತ್ತು ನೋಡ್ತಾ ಇತ್ತು. ಅದರ ತಕ್ಕದಾಗಿ ಮತ್ತೆ ಮೋದಿ ಸರ್ಕಾರ ಭಾರತದಲ್ಲಿ ಅಧಿಕಾರಕ್ಕೆ ಬರ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಕೂಡ 16+2 ಸೀಟುಗಳನ್ನ ಗೆಲ್ಲಿಸೋ ಮುಖಾಂತರ 300ಕ್ಕೂ ಹೆಚ್ಚು ಸೀಟುಗಳನ್ನ ಇವತ್ತು ಬಿಜೆಪಿ ಎನ್ಡಿಎ ಮೈತ್ರಿಕೂಟ ಜಯ ಸಾಧಿಸಿದೆ, ಅಭೂತಪೂರ್ವ ಜಯ ಸಾಧಿಸಿದೆ. ಕೋಲಾರದಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಅತ್ಯಧಿಕ ಮತಗಳಿಂದ ಜಯಶಾಲಿಯಾಗಿದ್ದಾರೆ. ಇದಕ್ಕೆಲ್ಲ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು, ಲೀಡರ್ಸ್ ಕಾರಣಕರ್ತರಾಗಿದ್ದಾರೆ. ಮತ್ತೆ ಮೋದಿ ಸರ್ಕಾರ ಭಾರತ ದೇಶದಲ್ಲಿ ರಚನೆ ಮಾಡಿ ಮತ್ತೆ ಅಭಿವೃದ್ಧಿ ಪಥದಲ್ಲಿ ಇಡೀ ಪ್ರಪಂಚದಲ್ಲಿ ಇವತ್ತು ಡೆವಲಪ್ಮೆಂಟ್ ಅಲ್ಲಿ ಮೂರನೇ ಪ್ಲೇಸ್ಗೆ ಇನ್ನು 2 ವರ್ಷಗಳಲ್ಲಿ ಹೋಗ್ತದೆ ಅಂತ ಹೇಳ್ತಾ, ಈ ಮತದಾರ ಬಂಧುಗಳಿಗೆ, ಎಲ್ಲ ಇಡೀ ಭಾರತ ದೇಶದ ಮತದಾರ ಬಂಧುಗಳಿಗೆ, ಕರ್ನಾಟಕದವರಿಗೆ ಒಳ್ಳೆ ಒಂದು ಇನ್ನೊಂದು ಉದ್ದೇಶ ಏನಂದ್ರೆ, ಕೋಲಾರದಲ್ಲಿರುವಂತ ಏನು ಎಲ್ಲ ಮತದಾರ ಬಂಧುಗಳು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಅತ್ಯಧಿಕ ಮತಗಳು ಕೊಟ್ಟವ್ರಿಗೆ ಅವ್ರಿಗೆ ನಮ್ಮೆಲ್ಲ ಪಾರ್ಟಿ ಪರವಾಗಿ, ಜೆಡಿಎಸ್ ಹಾಗೂ ಬಿಜೆಪಿ ಪರವಾಗಿ, ಎಲ್ಲ ನಾಯಕರ ಪರವಾಗಿ ವಂದನಾರ್ಪಣೆ ಹೇಳ್ತಾ ಇದ್ದೀನಿ. ಈ ಒಂದು ಜಯನ ಎಲ್ಲರೂ ಸೆಲೆಬ್ರೇಟ್ ಮಾಡೋ ಮುಖಾಂತರ ಎಲ್ಲರಿಗೂ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಜೈ ಭಾರತ.